ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕು ಸರ್ಕಾರಿ ಪ್ರೌಢಶಾಲೆ ಹನಿ ನೀರಿನ ಭಾಗ್ಯ. ಹಗರಿಬೊಮ್ಮನಹಳ್ಳಿ ತಾಲೂಕು ಪಾಪುಸ್ವಾಮಿ ಸರ್ಕಾರಿ ಪದವಿ ಪೂರ್ವಕ ಕಾಲೇಜು ಪ್ರೌಢಶಾಲೆ ವಿಭಾಗ ಮಕ್ಕಳ ವಿದ್ಯಾಭ್ಯಾಸ ಬಿಲ್ಡಿಂಗ್ನಿಂದ ಸೋರುತ್ತಿದೆ ಹನಿ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಕಾಟ. ಕ್ಲಾಸ್ ರೂಮ್ನಲ್ಲೂ ನೀರು, ಆಫೀಸ್ ರೂಮ್ನಲ್ಲೂ ನೀರು, ಅಡಿಗೆ ಕೋಣೆಯಲ್ಲೂ ನೀರು. ಮಳೆ ಬಂತಂದ್ರೆ ಸಾಕು ಮಕ್ಕಳ ಗೋಳು ಕೇಳೋರ್ಯಾರು ಅನ್ನುವ ಹಾಗಿದೆ. ಮಕ್ಕಳ ಮಾಧ್ಯಮಕ್ಕೆ ಹೇಳುತ್ತಿದ್ದಾರೆ ಅಲ್ಲಿ ಸೋರುತ್ತೆ ಇಲ್ಲಿ ಸೋರುತ್ತೆ ಅಂತ ಹೇಳಿ, ಆದರೆ ಹೆಡ್ಮೇಸ್ಟ್ರು ಹಾಗೇನಿಲ್ಲ ಸರ್, ಸ್ವಲ್ಪ ಸೋರುತ್ತೆ ಅನ್ನೋ ಹೇಳೋ ಮಾತು ಕಮ್ಮಿ ಆಗಲ್ಲ. ಸೋರಿ ಸೋರಿ ಈಗಾಗಲೇ ಮೇಲ್ಛಾವಣಿ ಕುಸಿಯುತ್ತಿದ್ದು ಯಾವಾಗ ಮಕ್ಕಳ ತಲೆ ಮೇಲೆ ಬೀಳುತ್ತದೆಯೋ ಎಂಬಂತಾಗಿದೆ. ಇಡನ್ ನ್ಯೂಸ್ ದಿಟ್ಟ ವರದಿ. ಅಧಿಕಾರಿಗಳು ಈಗಾದರೂ ಎಚ್ಚೆತ್ತುಕೊಳ್ಳುತ್ತಾರೋ ಇಲ್ಲವೋ ಎಂಬ ಪ್ರಶ್ನೆ ಹಲವು ಮಕ್ಕಳಿಗೆ ಕಾಡುತ್ತಿದೆ ಎಂದರೆ ಪೋಷಕರಿಗೆ ಯಾವ ರೀತಿಯಾಗಿರಬಹುದು? ಇದನ್ನ ಕೂಡಲೇ ಸರಿ ಮಾಡಿದರೆ ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಶಾಲೆಗೆ ಹಾಜರಾಗುತ್ತಾರೆ. ಆದಷ್ಟು ಬೇಗ ಈ ಶಾಲೆಗೆ ಸರಿಯಾದ ವಸತಿಗಳನ್ನು ಕಲ್ಪಿಸಿಕೊಡಬೇಕೆಂದು ಮಕ್ಕಳು ಮನದಲ್ಲಿ ನುಡಿಯುತ್ತಿದ್ದಾರೆ.
ಇದು ಹೊಸದ್ರಿ, ತೀರ ಹಳೇದೇನಲ್ಲ ಇದು.
ಹಾಂ.
ಸ್ವಲ್ಪ ಇದರ
ಆಗಲೇ ಒಂದ್ಸಲ ತಗೊಂಡೋಗಿದ್ರು, ಏನು ಮಾಡಲೇ ಇಲ್ಲ.
ಹೌದ್ರಾ ಮೇಡಮ್?
ಅಲ್ಲೇ ಅಳತೆ ತಗೊಂಡೋಗಿದ್ರು, ಏನೋ ತಗಡಿನ ಟೈಪ್ ಮಾಡ್ತೀವಿ ಅಂತೇಳಿ.
ಇಲ್ಲಿ ಸೋರುತ್ತಾ?
ಅಲ್ಲೇ ಅಲ್ಲೇ
ಓದಕ್ಕೆ ತೊಂದರೆ ಆಗಲ್ವಾ ಈ ಥರ ಇದ್ದರೆ? ತೊಂದರೆ ಆಗತ್ತಲ್ಲ?
ಅಲ್ಲೇ ಸಾಕಷ್ಟು ಸಲ ಕೊಟ್ಟಿವಿ ಸರ್ ಅದನ್ನು.
ಹ್ಞೂ, ಕೊಟ್ಟರು ಇಷ್ಟೊಂದು ನಿರ್ಲಕ್ಷ್ಯತೆ ಮಾಡ್ತಾರಲ್ಲ ಮೇಡಮ್ ಹಂಗಾದ್ರೆ.
ಇಲ್ಲ, ಹೇಳೈತೆ ಸರ್, ಮಾಡ್ತೀವಿ ಅಂದಾರೆ. ಈಗ ಹೇಳಿವಲ್ಲ, ಅವ್ರು ಸರ್ ಹೇಳಿದ್ರಲ್ಲ ಸರ್, BO sir.
BO sir ಹೇಳೋದಕ್ಕೂ ಇಲ್ಲಿ ನೋಡೋದಕ್ಕೂ BO sir ಸ್ವಲ್ಪ ಐತಂತ ಹೇಳಿದರು.
ಹ್ಞೂ.